ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ರಾಜ ಶರ್ಯಾತಿಯ ಕಥೆಯ ಪ್ರಾರಂಭ, ಸುಕನ್ಯೆಯು ಮಹರ್ಷಿ ಚ್ಯವನನ ಕಣ್ಣುಗಳನ್ನು ಚುಚ್ಚುವುದು, ಮಹರ್ಷಿಯ ಕೋಪದಿಂದ ಶರ್ಯಾತಿಯ ಸೈನ್ಯದ ದುರವಸ್ಥೆ, ಚ್ಯವನರು ತನ್ನೊಂದಿಗೆ ಸುಕನ್ಯೆಯ ವಿವಾಹ ಮಾಡಿಕೊಡುವಂತೆ ಹೇಳುವುದು, ಸುಕನ್ಯೆಯು ಸಂತೋಷದಿಂದ ಚ್ಯವನರನ್ನು ವಿವಾಹವಾದುದು ಎಂಬ ಕಥಾಭಾಗಕ್ಕೆ ಸ್ವಾಗತ. ಜನಮೇಜಯನು ಹೇಳಿದನು, ಮಹಾನುಭಾವರೇ, ಈಗ ನೀವು ರಾಜರ ವಂಶವನ್ನು ವಿಸ್ತಾರವಾಗಿ ತಿಳಿಸುವ ಕೃಪೆ ಮಾಡಿರಿ. ಧರ್ಮವನ್ನು ಪೂರ್ಣವಾಗಿ ತಿಳಿದ ಸೂರ್ಯವಂಶಿ ರಾಜರ ವಂಶಾವಳಿಯನ್ನು ವಿಶದವಾಗಿ ವರ್ಣಿಸಿರಿ. ವ್ಯಾಸರು ಹೇಳಿದರು, ಭಾರತ, ಋಷಿಶ್ರೇಷ್ಠ ನಾರದರಿಂದ ನಾನು ಕೇಳಿದಂತೆಯೇ ಸೂರ್ಯವಂಶದ ವರ್ಣನೆಯನ್ನು ವಿಸ್ತಾರವಾಗಿ ಮಾಡುವೆನು. ಗಮನವಿಟ್ಟು ಕೇಳು. ಒಮ್ಮೆ ಶ್ರೀಮಾನ್ ನಾರದರು ಸ್ವೇಚ್ಛೆಯಿಂದ ಸಂಚರಿಸುತ್ತಾ ಸ್ವಇಚ್ಛೆಯಿಂದ ಸಂಚರಿಸುತ್ತಾ ಸರಸ್ವತಿ ನದಿಯ ಪಾವನ ತೀರಕ್ಕೆ ಬಂದರು. ಅಲ್ಲಿ ಒಂದು ಪವಿತ್ರ ಆಶ್ರಮದಲ್ಲಿ ನಾನು ಇರುತ್ತಿದ್ದೆ. ಮುಂದೆ ಬಂದು ತಲೆಬಾಗಿ ಅವರ ಚರಣಗಳಿಗೆ ವಂದಿಸಿಕೊಂಡೆ. ಕುಳಿತುಕೊಳ್ಳಲು ಆಸನವನ್ನು ನೀಡಿ ಆದರದಿಂದ ಮುನಿಯನ್ನು ಪೂಜಿಸಿದೆ. ವಿಧಿವತ್ತಾಗಿ ಪೂಜಿಸಿದ ಬಳಿಕ ನಾನು ಅವರಲ್ಲಿ, ಮುನಿವರ್ಯ, ನಾನು ನಿನಗೆ ನೀನು ನನಗೆ ಪರಮ ಪೂಜ್ಯರಿರುವಿರಿ. ತಾವು ಇಲ್ಲಿಗೆ ಆಗಮಿಸಿದ್ದರಿಂದ ನಾನು ಪವಿತ್ರನಾದೆ. ಮುನಿಯೇ, ನಿಮಗೆ ತಿಳಿಯದ ಯಾವ ಮಾತೂ ಇಲ್ಲ. ಈಗ ಈ ಏಳನೆಯ ಮನುವಿನ ವಂಶದಲ್ಲಿ ವಿಖ್ಯಾತರಾದ ರಾಜರ ಚರಿತ್ರೆಯ ಪವಿತ್ರ ಕಥೆಯನ್ನು ತಿಳಿಸಿರಿ ಎಂದು ಪ್ರಾರ್ಥಿಸಿಕೊಂಡೆ. ನಾರದರು ಹೇಳಿದರು, ಸತ್ಯವತಿ ನಂದನ ವ್ಯಾಸರೇ, ರಾಜರ ಅತ್ಯಂತ ಉತ್ತಮ ವಂಶಾವಳಿಯನ್ನು ಕೇಳಿರಿ. ಕಿವಿಗಿಂಪಾದ ಈ ಪ್ರಸಂಗವು ಧರ್ಮ ಜ್ಞಾನಾದಿಗಳಿಂದ ಸಂಪನ್ನವಾಗಿದೆ. ಮೊಟ್ಟ ಮೊದಲಿಗೆ ಜಗತ್ಸೃಷ್ಟ ಬ್ರಹ್ಮದೇವರು ಭಗವಾನ್ ವಿಷ್ಣುವಿನ ನಾಭಿಕಮಲದಿಂದ ಪ್ರಕಟರಾದರು ಎಂಬ ಕಥೆ ಪುರಾಣಗಳಲ್ಲಿ ಪ್ರಸಿದ್ಧವಾಗಿದೆ. ಸಮಸ್ತ ಜಗತ್ತಿನ ರಚಯಿತ ಸ್ವಯಂಭೂ ಬ್ರಹ್ಮದೇವರು ಸರ್ವಜ್ಞರು ಸರ್ವಶಕ್ತಿ ಸಂಪನ್ನರು ಆಗಿದ್ದರು. ಸೃಷ್ಟಿ ಮಾಡುವ ವಿಚಾರದಿಂದ ಆ ವಿಶ್ವಾತ್ಮ ವಿಭುವು ಮೊದಲಿಗೆ ಶ್ರೇಷ್ಠ ಶಕ್ತಿಯ ಆಧಾರಭೂತ ಭಗವತಿ ಜಗದಂಬೆಯನ್ನು ಧ್ಯಾನಿಸುತ್ತಾ ಹತ್ತು ಸಾವಿರ ವರ್ಷ ತಪಸ್ಸು ಮಾಡಿದರು. ಅನಂತರ ಉತ್ತಮ ಲಕ್ಷಣವುಳ್ಳ ಮಾನಸ ಪುತ್ರರನ್ನು ಪ್ರಕಟಿಸಿದನು. ಆ ಮಾನಸ ಪುತ್ರರಲ್ಲಿ ಮೊಟ್ಟ ಮೊದಲಿಗೆ ಮರೀಚಿ ಪ್ರಕಟರಾದರು. ಮರೀಚಿಯಿಂದ ಪ್ರಸಿದ್ಧ ಕಶ್ಯಪರ ಜನ್ಮವಾಯಿತು. ದಕ್ಷ ಪ್ರಜಾಪತಿಯ ಹದಿಮೂರು ಕನ್ಯೆಯರು ಕಶ್ಯಪರ ಮಡದಿಯರಾದರು. ದೇವತೆ, ದಾನವ, ಯಕ್ಷ, ಸರ್ಪ, ಪಶು, ಪಕ್ಷಿ ಇವರೆಲ್ಲರೂ ಅವರಿಂದ ಉತ್ಪನ್ನರಾದರು. ಆದ್ದರಿಂದ ಕಾಶ್ಯಪಿ ಸೃಷ್ಟಿ ಎಂದು ಹೇಳಲಾಗುತ್ತದೆ.
ದೇವತೆಗಳಲ್ಲಿ ಶ್ರೇಷ್ಠ ಸೂರ್ಯನಾದನು. ಅವನ ಹೆಸರೇ ವಿವಸ್ವಾನ್ ಎಂದೂ ಇದೆ. ಅವನ ಪುತ್ರ ವೈವಸ್ವತ ಮನುವಿಗೆ ಜಗತ್ತಿನ ಶಾಸನ ಕಾರ್ಯವನ್ನು ಒಪ್ಪಿಸಲಾಯಿತು. ವೈವಸ್ವತ ಮನುವಿನಿಂದ ಸೂರ್ಯವಂಶದ ವೃದ್ಧಿ ಮಾಡುವುದರಲ್ಲಿ ಕುಶಲನಾದ ಇಕ್ಷ್ವಾಕು ಉತ್ಪನ್ನನಾದನು. ಮತ್ತೆ ಅವನಿಗೆ ಒಂಬತ್ತು ಸಹೋದರರಾದರು. ರಾಜೇಂದ್ರನೇ, ಆ ಒಂಬತ್ತು ಸಹೋದರರ ಹೆಸರನ್ನು ಹೇಳುವೆನು, ಏಕಾಗ್ರವಾಗಿ ಕೇಳು. ನಾಭಾಗ, ದೃಷ್ಟ, ಶರ್ಯಾತಿ, ನರಿಷ್ಯಂತ, ಪ್ರಾಂಶು, ನೃಗ, ದಿಷ್ಟ, ಕರುಷ ಮತ್ತು ಪೃಷಧ್ರ ಇವರೇ ಒಂಬತ್ತು ಮಂದಿ ಮನುಪುತ್ರರೆಂದು ವಿಖ್ಯಾತರಾದರು. ಈ ಮನುಪುತ್ರರಲ್ಲಿ ಮೊದಲಿಗೆ ಇಕ್ಷ್ವಾಕುವಿನ ಜನ್ಮವಾಯಿತು. ಆದ್ದರಿಂದ ಅವನು ಎಲ್ಲರಿಗಿಂತ ಹಿರಿಯವನೆಂದು ಹೇಳಲಾಗುತ್ತದೆ. ಇಕ್ಷ್ವಾಕುವಿಗೆ ನೂರು ಪುತ್ರರಾದರು. ಅವರೆಲ್ಲರಲ್ಲಿ ಆತ್ಮಜ್ಞಾನಿ ವಿಕುಕ್ಷಿ ಶ್ರೇಷ್ಠನೆಂದು ತಿಳಿಯಲಾಗುತ್ತದೆ. ಮನುವಿನ ಈ ಒಂಬತ್ತು ಪುತ್ರರು ಶೂರವೀರರಾಗಿದ್ದರು. ಮನುವಿನ ಬಳಿಕ ಬೆಳೆದ ಇವರ ವಂಶ ವಂಶಾವಳಿಯನ್ನು ಸಂಕ್ಷೇಪವಾಗಿ ವರ್ಣಿಸುವೆನು, ಕೇಳು. ನಾಭಾಗನ ಪುತ್ರ ಪರಮ ಪ್ರತಾಪಿ ಅಂಬರೀಷನಾದನು. ಇವನು ಧರ್ಮಜ್ಞನು, ಸತ್ಯವಾದಿಯು, ಪ್ರಸಿದ್ಧ ಪ್ರಜಾಪಾಲಕನೂ ಆಗಿದ್ದನು. ದೃಷ್ಟನಿಂದ ಧಾರ್ಷ್ಟನ ಜನ್ಮವಾಯಿತು. ಧಾರ್ಷ್ಟನು ಕ್ಷತ್ರಿಯನಾಗಿದ್ದರೂ ಬ್ರಾಹ್ಮಣನಾದನು. ಸಂಗ್ರಾಮದ ವಿಷಯದಲ್ಲಿ ಅವನ ಉತ್ಸಾಹ ಹೊರಟು ಹೋಯಿತು. ಅವನು ಚೆನ್ನಾಗಿ ಬ್ರಾಹ್ಮಣರ ಕರ್ಮವನ್ನು ಆಚರಿಸತೊಡಗಿದನು. ಶರ್ಯಾತಿಯಿಂದ ಅನರ್ತನ ಜನ್ಮವಾಯಿತು. ಅವನ ಹೆಸರು ಎಲ್ಲರೂ ಬಲ್ಲರು. ಸುಕನ್ಯಾ ಎಂಬ ಪರಮ ಸುಂದರ ಓರ್ವ ಕನ್ಯೆಯು ಹುಟ್ಟಿದಳು. ರಾಜ ಶರ್ಯಾತಿಯು ತನ್ನ ಆ ಪರಮ ಸುಂದರ ಪುತ್ರಿಯ ವಿವಾಹ ನೇತ್ರಹೀನ ಚ್ಯವನನೊಂದಿಗೆ ಮಾಡಿಬಿಟ್ಟನು. ಮತ್ತೆ ಆ ಕನ್ಯೆಯ ಶೀಲ ಗುಣಗಳ ಪ್ರಭಾವದಿಂದ ಮುನಿಗೆ ಕಣ್ಣುಗಳು ಬಂದವು. ಸೂರ್ಯನಂದನ ಅಶ್ವಿನಿ ಕುಮಾರರು ಮುನಿಗೆ ನೇತ್ರಗಳನ್ನು ಕರುಣಿಸಿದರು. ಜನಮೇಜಯ ರಾಜನು ಕೇಳಿದನು, ಬ್ರಹ್ಮನ್, ರಾಜ ಶರ್ಯಾತಿಯು ಕುರುಡ ಮುನಿಯೊಂದಿಗೆ ತನ್ನ ಸುಲೋಚನಾ ಕನ್ಯೆಯ ಅಥವಾ ಸುಕನ್ಯಾ ಎಂಬ ತನ್ನ ರಾಜಪುತ್ರಿಯ ವಿವಾಹ ಮಾಡಿದನು ಎಂದು ನೀವು ಈ ಕಥಾಪ್ರಸಂಗದಲ್ಲಿ ಹೇಳಿದಿರಿ. ಆದರೆ ಆ ವಿಷಯವು ಸಂದೇಹಾಸ್ಪದವಾಗಿದೆ. ಅವನ ಆ ಕನ್ಯೆಯು ಕುರೂಪಿ, ಗುಣಹೀನೆ, ಶುಭಲಕ್ಷಣರಹಿತೆಯಾಗಿದ್ದರೆ ಆಕೆಯ ಸಂಬಂಧ ಒಬ್ಬ ಕುರುಡನೊಂದಿಗೆ ಕುರುಡನೊಂದಿಗೂ ಮಾಡಬಹುದಿತ್ತು. ಆದರೆ ಇಂತಹ ಪರಮ ಸುಂದರಿ ಕನ್ಯೆಯ ವಿವಾಹವನ್ನು ಚ್ಯವನರು ನೇತ್ರಹೀನರೆಂದು ತಿಳಿದಿದ್ದರೂ ಅವರೊಂದಿಗೆ ಹೇಗೆ ಮಾಡಿದನು? ಬ್ರಹ್ಮನ್, ಇದರ ಕಾರಣವನ್ನು ನನಗೆ ತಿಳಿಸುವ ಕೃಪೆ ಮಾಡಿರಿ. ಸೂತ ಪುರಾಣಿಕರು ಹೇಳುತ್ತಾರೆ, ಪರೀಕ್ಷಿತ ನಂದನ ಜನಮೇಜಯನ ಮಾತನ್ನು ಕೇಳಿ ವ್ಯಾಸರು ರಾಜರಲ್ಲಿ ಹೇಳತೊಡಗಿದರು.
ವೈವಸ್ವತ ಮನುವಿನ ಪುತ್ರನ ಹೆಸರು ಶ್ರೀಮಾನ್ ರಾಜ ಶರ್ಯಾತಿ ಎಂದಿತ್ತು. ಅವನಿಗೆ ನಾಲ್ಕು ಸಾವಿರ ಭಾರ್ಯೆಯರು ಇದ್ದರು. ಆ ಎಲ್ಲ ರಾಜಕುಮಾರಿಯರು ಅತ್ಯಂತ ಸುಂದರರು, ಸಮಸ್ತ ಶುಭಲಕ್ಷಣಗಳಿಂದ ಸಂಪನ್ನರು ಆಗಿದ್ದರು. ಇವರೆಲ್ಲರ ನಡುವೆ ಓರ್ವ ಪರಮ ಸುಂದರ ಸುಕನ್ಯೆ ಎಂಬ ಕನ್ಯೆ ಇದ್ದಳು. ಆಕೆಯು ತಂದೆ ಮತ್ತು ಸಮಸ್ತ ಮಾತೆಯರಿಗೆ ಅತ್ಯಂತ ಸ್ನೇಹಪಾತ್ರಳಾಗಿದ್ದಳು. ನಗರದಿಂದ ಸ್ವಲ್ಪ ದೂರದಲ್ಲಿ ಮಾನಸ ಸರೋವರವನ್ನು ಹೋಲುವ ಒಂದು ಸರೋವರವಿತ್ತು. ಅದರಲ್ಲಿ ಇಳಿಯಲು ಮೆಟ್ಟಿಲುಗಳನ್ನು ಕಟ್ಟಿದ್ದರು. ಅದು ನಿರ್ಮಲ ಜಲದಿಂದ ತುಂಬಿತ್ತು. ಹಂಸ ಚಕ್ರವಾಕಗಳು ಅದರ ಅನುಪಮ ಶೋಭೆಯನ್ನು ಹೆಚ್ಚಿಸಿದ್ದವು. ನೀರು, ಕಾಗೆ, ಸಾರಸ ಮೊದಲಾದ ಪಕ್ಷಿಗಳಿಂದ ಆ ಸರೋವರವು ತುಂಬಿ ಹೋಗಿತ್ತು. ಅದರಲ್ಲಿ ಐದು ಬಗೆಯ ಕಮಲಗಳು ಅರಳಿದ್ದು ಭೃಂಗಗಳು ಅವುಗಳ ಮೇಲೆ ಗುಂಜಾರವ ಮಾಡುತ್ತಿದ್ದವು. ಅನೇಕ ಸುಂದರ ವೃಕ್ಷಗಳು ಆ ಸರೋವರದ ತಟವನ್ನು ಮುತ್ತಿದ್ದವು. ಸಾಗವಾನಿ, ಕಮಾಲ, ದೇವದಾರು, ಜಾಯಿಕಾಯಿ, ಅಶೋಕ ಮೊದಲಾದ ವೃಕ್ಷಗಳು ಅದನ್ನು ಸುಶೋಭಿತಗೊಳಿಸಿದ್ದವು. ವಟ, ಅಶ್ವತ್ಥ, ಕದಂಬ, ಬಾಳೆ, ನಿಂಬೆ, ದಾಳಿಂಬೆ, ಖರ್ಜೂರ, ಹಲಸು, ಅಡಿಕೆ, ತೆಂಗು, ಕೇದಗೆ, ಕಂಚಿನಾಳ, ಜಾಜಿ, ಮಲ್ಲಿಗೆ ಮೊದಲಾದ ಸುಂದರ ಲತಾ ವೃಕ್ಷಗಳಿಂದ ಅದು ಚೆನ್ನಾಗಿ ಸಂಪನ್ನವಾಗಿತ್ತು. ನೇರಳೆ, ಮಾವು, ತಿಂತಿಣಿ, ಫಲ, ಪಾಲಾಶ, ಬೇವು, ಖದಿರ, ಬಿಲ್ವ ಮುಂತಾದ ವೃಕ್ಷಗಳಿಂದ ಅದರ ಶೋಭೆ ಹೆಚ್ಚಿತ್ತು. ಕೋಗಿಲೆ, ನವಿಲುಗಳ ಧ್ವನಿಯಿಂದ ಅದು ಬಹಳ ಸುಂದರವಾಗಿ ಕಾಣುತ್ತಿತ್ತು. ಆ ಸರೋವರದ ಹತ್ತಿರದಲ್ಲೇ ವೃಕ್ಷಗಳಿಂದ ಆವರಿಸಿದ ಒಂದು ಪವಿತ್ರ ಸ್ಥಾನದಲ್ಲಿ ಚ್ಯವನ ಮುನಿಯ ಆಶ್ರಮವಿತ್ತು. ಆ ತಪಸ್ವಿ ಮುನಿಯು ಚಿತ್ತದಲ್ಲಿ ಸದಾ ಶಾಂತಿಯು ನೆಲೆಸಿತ್ತು. ಆ ಸ್ಥಾನವನ್ನು ನಿರ್ಜನವೆಂದು ತಿಳಿದು ಅವರು ಏಕಾಗ್ರತೆಯಿಂದ ತಪಸ್ಸನ್ನು ಪ್ರಾರಂಭಿಸಿದ್ದರು. ಮೌನವನ್ನು ಧರಿಸಿ ಸ್ಥಿರ ಸುಖ ಆಸನದಲ್ಲಿ ಕುಳಿತು ಪ್ರಾಣಗಳನ್ನು ಜಯಿಸಿ ಇಂದ್ರಿಯಗಳನ್ನು ವಶಪಡಿಸಿಕೊಂಡಿದ್ದರು. ಆ ತಪೋಧನನು ಭೋಜನವನ್ನು ಬಿಟ್ಟು ಬಿಟ್ಟನು. ಅವರು ನಿರ್ಜಲರಾಗಿದ್ದು ಭಗವತಿ ಜಗದಂಬೆಯನ್ನು ಧ್ಯಾನಿಸುತ್ತಿದ್ದರು. ರಾಜನೇ, ಅವರ ಶರೀರದ ಸುತ್ತಲೂ ಶರೀರದ ಮೇಲೆ ಸುತ್ತಲೂ ಬಳ್ಳಿಗಳು ಹಬ್ಬಿದ್ದವು. ಗೆದ್ದಲು ಹುತ್ತವನ್ನು ಕಟ್ಟಿದ್ದವು. ಬಹಳ ದಿನಗಳವರೆಗೆ ಹೀಗೆ ಕುಳಿತಿದ್ದ ಕಾರಣ ಇರುವೆಗಳು ಅವರ ಮೇಲೆ ಹತ್ತಿದವು. ಕೇವಲ ಮಣ್ಣಿನ ರಾಶಿಯೇ ಇದೆಯೋ ಎಂದು ಅನಿಸುತ್ತಿತ್ತು. ರಾಜನೇ, ಒಮ್ಮೆ ಶರ್ಯಾತಿ ರಾಜನು ಪರಿವಾರದೊಂದಿಗೆ ಈ ಶ್ರೇಷ್ಠ ಸ್ಥಾನಕ್ಕೆ ಬಂದನು. ಸರೋವರದ ನೀರು ಸ್ವಚ್ಛವಾಗಿತ್ತು. ಕಮಲಗಳು ಅರಳಿದ್ದವು. ಲಕ್ಷ್ಮಿಯಂತೆ ಇರುವ ಸುಕನ್ಯೆಯು ಬಾಲಚಾಪಲ್ಯದ ಕಾರಣ ತನ್ನ ಸಖಿಯರೊಂದಿಗೆ ವನದಲ್ಲಿ ಹೂವುಗಳನ್ನು ಕೀಳಲು ಅಲೆಯುತ್ತಿದ್ದಳು.
ಅಲ್ಲಿ ಇಲ್ಲಿ ಸುತ್ತಾಡುತ್ತಾ ಆ ರಾಜಕುಮಾರಿಯು ಚ್ಯವನ ಮುನಿಯ ಸಮೀಪಕ್ಕೆ ಬಂದಳು. ಮುನಿಯ ಶರೀರದ ಮೇಲೆ ಹುತ್ತ ಬೆಳೆದಿತ್ತು. ಅದರ ಹತ್ತಿರವೇ ಸುಕನ್ಯೆ ಆಡುತ್ತಿದ್ದಳು. ಆಕೆಗೆ ಹುತ್ತದೊಳಗಿಂದ ಎರಡು ಹೊಳೆಯುವ ಜ್ಯೋತಿಗಳು ಕಂಡುಬಂದವು. ಇದೇನು ಎಂಬ ಜಿಜ್ಞಾಸೆ ರಾಜಕುಮಾರಿಯ ಮನಸ್ಸಿನಲ್ಲಿ ಉಂಟಾದಾಗ ಆವರಣವನ್ನು ಸರಿಸಿ ನೋಡುವ ಎಂದೆಣಿಸಿದಳು. ಮತ್ತೆ ಕೂಡಲೇ ಒಂದು ಚೂಪಾದ ಮುಳ್ಳನ್ನು ಎತ್ತಿಕೊಂಡು ಮೇಲಿನ ಮಣ್ಣನ್ನು ದೂರ ಮಾಡಿದಳು. ಈಗ ಬಳಿಗೆ ಬಂದು ಉದ್ಯಮದಲ್ಲಿ ತೊಡಗಿದ ಆ ಕನ್ಯೆಯ ಮೇಲೆ ಮುನಿಯ ದೃಷ್ಟಿ ಬಿತ್ತು. ಆ ರಾಜಕುಮಾರಿಯನ್ನು ಚ್ಯವನ ಮುನಿಯು ನೋಡಿದನು. ಅನ್ನ ನೀರನ್ನು ತ್ಯಜಿಸಿದ್ದರಿಂದ ಪರಮ ತಪಸ್ವಿ ಮುನಿ ಚ್ಯವನರ ಶರೀರವು ಅತ್ಯಂತ ಕ್ಷೀಣವಾಗಿತ್ತು. ಕಲ್ಯಾಣಿ ಸುಕನ್ಯೆಯನ್ನು ನೋಡಿ ಆಕೆಯಲ್ಲಿ ಹೇಳಿದರು, ಸುಂದರಿ ಸುಂದರಿ, ದೂರ ಹೊರಟು ಹೋಗು, ನಾನೊಬ್ಬ ತಪಸ್ವಿಯಾಗಿದ್ದೇನೆ. ಈ ಹುತ್ತದ ಮಣ್ಣನ್ನು ಮುಳ್ಳಿನಿಂದ ದೂರ ಮಾಡುವುದು ಸರಿಯಲ್ಲ. ಮುನಿಯು ಹೇಳಿದರು. ರಾಜಕುಮಾರಿಯು ಅವರ ಮಾತನ್ನು ಕೇಳದಾದಳು. ಇದೆಂತಹ ವಸ್ತು ಹೊಳೆಯುತ್ತಿದೆ ಎಂದೆಣಿಸಿ ಆಕೆಯು ಮುನಿಯ ಕಣ್ಣುಗಳನ್ನು ಮುಳ್ಳಿನಿಂದ ಚುಚ್ಚಿಬಿಟ್ಟಳು. ದೈವ ಪ್ರೇರಣೆಯಿಂದ ಆಟವಾಡುತ್ತಲೇ ರಾಜಕುಮಾರಿಯಿಂದ ಇಂತಹ ಅಪ್ರಿಯ ಘಟನೆ ನಡೆದು ಹೋಯಿತು. ಕಣ್ಣುಗಳು ಒಡೆದು ಹೋದದ್ದರಿಂದ ಮುನಿಗೆ ಅಸೀಮ ಕಷ್ಟವಾಗತೊಡಗಿತು. ಮತ್ತೆ ತತ್ಕ್ಷಣ ಸಮಸ್ತ ಸೈನಿಕರ, ಅಂದರೆ ಶರ್ಯಾತಿಯ ಸೈನಿಕರ ಮಲಮೂತ್ರಗಳು ನಿಂತು ಹೋದವು. ಮಂತ್ರಿ ಸಹಿತ ರಾಜನಿಗೂ ಈ ಕಷ್ಟ ಆವರಿಸಿತು. ಆನೆ, ಕುದುರೆ, ಒಂಟೆ ಮೊದಲಾದ ಪ್ರಾಣಿಗಳು ಈ ವ್ಯಾಧಿಯಿಂದ ಗ್ರಸ್ತರಾದರು. ಇಂತಹ ಸ್ಥಿತಿಯಲ್ಲಿ ರಾಜ ಶರ್ಯಾತಿಯು ಬಹಳ ಚಿಂತಿತನಾದನು. ಆಗ ಶರ್ಯಾತಿಯು ಈ ಕಷ್ಟಪ್ರದ ಕಾರಣದ ಕುರಿತು ವಿಚಾರ ಮಾಡಿದನು. ವಿಚಾರ ಮಾಡಿದ ಬಳಿಕ ರಾಜನು ಬಿಡದಿಗೆ ಬಂದು ತನ್ನ ಸೈನಿಕರಲ್ಲಿ, ಪರಿಜನರಲ್ಲಿ ಅತ್ಯಂತ ಆತುರವಾಗಿ ಕೇಳಿದನು, ಯಾರಿಂದ ಇಂತಹ ಅಪ್ರಿಯ ಕಾರ್ಯವು ನಡೆದಿದೆ? ಈ ಸರೋವರದ ಪಶ್ಚಿಮ ತಟದಲ್ಲಿ ಮಹಾತಪಸ್ವಿ ಮುನಿವರ್ಯ ಚ್ಯವನರು ಕಠಿಣ ತಪಸ್ಸನ್ನು ಆಚರಿಸುತ್ತಿದ್ದಾರೆ. ಅವರು ಅಗ್ನಿಯಂತೆ ತೇಜಸ್ವಿಗಳಾಗಿದ್ದಾರೆ. ಯಾರಿಂದಲಾದರೂ ಅವರಿಗೆ ಏನಾದರೂ ಅಪಚಾರವಾಗಿರಬೇಕು. ಅದರಿಂದಲೇ ಎಲ್ಲರ ಶರೀರದಲ್ಲಿ ಇಂತಹ ವ್ಯಾಧಿಯು ಉತ್ಪನ್ನವಾಗಿದೆ. ಇದು ನಿಶ್ಚಿತವಾಗಿದೆ. ಭೃಗುನಂದನ ಮಹಾತ್ಮ ಚ್ಯವನರು ಪರಮ ವೃದ್ಧ ಹಾಗೂ ವಿಶಿಷ್ಟ ಆದರಣೀಯರಾಗಿದ್ದಾರೆ. ನಾನು ತಿಳಿದಂತೆ ಯಾರೋ ಖಂಡಿತವಾಗಿ ಅವರಿಗೆ ಅನಿಷ್ಟವನ್ನು ಮಾಡಿರುವರು. ಈ ಅನಿಷ್ಟ ಕಾರ್ಯವು ತಿಳಿದು ಮಾಡಿರಲಿ ಅಥವಾ ತಿಳಿಯದೆ ಮಾಡಿರಲಿ, ಅದರ ಫಲವನ್ನು ಭೋಗಿಸಲೇಬೇಕಾಗುವುದು. ರಾಜನು ಹೀಗೆ ಹೇಳಿದಾಗ ದುಃಖದಿಂದ ಗಾಬರಿಗೊಂಡ ಸೈನಿಕರು ಹೇಳಿದರು, ಮನಸ್ಸು, ವಾಣಿ, ಕರ್ಮದಿಂದ ನಮ್ಮಿಂದ ಮುನಿಗೆ ಯಾವ ಅಪಕಾರವಾಗಿದೆ, ಇದನ್ನು ನಾವು ತಿಳಿಯೆವು.
ವ್ಯಾಸರು ಹೇಳುತ್ತಾರೆ, ರಾಜ ಶರ್ಯಾತಿಯು ಅತ್ಯಂತ ಚಿಂತಿತನಾಗಿದ್ದನು. ಹೀಗೆ ಎಲ್ಲರ ಬಳಿ ಕೇಳಿದ ಬಳಿಕ ಅವನು ಶಾಂತಿಯಿಂದ ತನ್ನ ಮಂತ್ರಿಮಂಡಲಿಯನ್ನು ಕೇಳಿದನು. ಆಗ ರಾಜಕುಮಾರಿ ಸುಕನ್ಯೆಯು ಎಲ್ಲ ಜನರು ಹಾಗೂ ತಂದೆಯು ದುಃಖಿತನಾಗಿರುವುದನ್ನು ನೋಡಿ ತಾನು ಆ ಛಿದ್ರಗಳಲ್ಲಿ ಮುಳ್ಳನ್ನು ಚುಚ್ಚಿಬಿಟ್ಟಿದ್ದೆ, ಇದೇ ಕಾರಣವಿರಬಹುದು ಎಂದು ವಿಚಾರ ಮಾಡಿದಳು. ಆದ್ದರಿಂದ ಆಕೆಯು ತಂದೆಯ ಬಳಿ, ಅಪ್ಪಾಜಿ, ನಾನು ಆ ವನದಲ್ಲಿ ಆಡುತ್ತಿದ್ದೆ. ಅಲ್ಲಿ ಮಣ್ಣಿನ ಒಂದು ಹುತ್ತ ಕಣ್ಣಿಗೆ ಬಿತ್ತು. ಅದರ ಸುತ್ತಲೂ ಬಳ್ಳಿಗಳು ಹಬ್ಬಿದ್ದವು. ಅದರಲ್ಲಿ ಎರಡು ಛಿದ್ರಗಳು ಕಂಡುಬರುತ್ತಿದ್ದವು. ಆ ಛಿದ್ರಗಳಿಂದ ಭಾರೀ ಪ್ರಕಾಶವು ಹೊಮ್ಮುತ್ತಿತ್ತು. ಅಪ್ಪ, ನಾನು ಕುತೂಹಲದಿಂದ ಆ ಛಿದ್ರದಲ್ಲಿ ಮುಳ್ಳುಗಳನ್ನು ಚುಚ್ಚಿಬಿಟ್ಟೆ. ಆಗ ಆ ಮುಳ್ಳು ನೀರಿನಿಂದ ಒದ್ದೆಯಾಗಿತ್ತು. ಜೊತೆಗೆ ಆ ಹುತ್ತದಿಂದ ಹಾ ಹಾ ಎಂಬ ಕ್ಷೀಣವಾದ ದನಿ ನನಗೆ ಕೇಳಿಸಿತು. ಪಿತಾಜಿ, ಆಗ ನನಗೆ ಮಹದಾಶ್ಚರ್ಯವಾಯಿತು. ಇದೇನಾಯಿತು ಎಂಬ ಶಂಕೆಯಿಂದ ನನ್ನ ಎದೆ ತುಂಬಿ ಬಂತು. ಆ ಹುತ್ತದೊಳಗಿನ ಯಾವ ವಸ್ತುವು ನನ್ನಿಂದ ಚುಚ್ಚಲ್ಪಟ್ಟಿತು ಎಂಬುದು ತಿಳಿಯದು ಎಂದು ನುಡಿದಳು. ಸುಕನ್ಯೆಯ ಕೋಮಲವಾದ ವಾಣಿಯನ್ನು ಕೇಳಿ ಇದೇ ಮುನಿಯ ಅವಹೇಳನೆ ನಡೆದಿದೆ ಎಂದು ಶರ್ಯಾತಿಯು ತಿಳಿದುಕೊಂಡನು. ಆಗ ಅವನು ಕೂಡಲೇ ಹುತ್ತದ ಕಡೆಗೆ ನಡೆದನು. ಅಲ್ಲಿ ಅವನು ಪರಮ ಕಷ್ಟದಲ್ಲಿರುವ ಪರಮ ತಪಸ್ವಿ ಚ್ಯವನ ಮುನಿಯನ್ನು ನೋಡಿದನು. ಮುನಿಯ ಶರೀರದ ಮೇಲೆ ಹುತ್ತ ಬೆಳೆದಿತ್ತು. ಅವನು ಅದನ್ನು ನಿಧಾನವಾಗಿ ದೂರ ಮಾಡಿ ಮುನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಅವರನ್ನು ಸ್ತುತಿಸಿ ನಮ್ರತೆಯಿಂದ ಕೈಜೋಡಿಸಿಕೊಂಡು ಹೇಳಿದನು, ಮಹಾನುಭಾವ, ನನ್ನ ಮಗಳು ಆಟವಾಡುತ್ತಿದ್ದಳು. ಆಕೆಯಿಂದಲೇ ಈ ಭಾರಿ ದುಷ್ಕರ್ಮವು ನಡೆದಿದೆ. ಆಕೆಯು ಇನ್ನೂ ಅಬೋಧ ಬಾಲಿಕೆಯಾಗಿರುವಳು. ಅವಳು ಅಜ್ಞಾನದಿಂದ ಹೀಗೆ ಮಾಡಿಬಿಟ್ಟಳು. ತಾವು ಆಕೆಯ ಅಪರಾಧವನ್ನು ಕ್ಷಮಿಸಿಬಿಡಿರಿ. ಕ್ಷಮಿಸುವುದೇ ಮುನಿಗಳ ಸ್ವಭಾವವಾಗಿದೆ ಎಂದು ನಾನು ಕೇಳಿರುವೆನು. ಆದ್ದರಿಂದ ತಾವು ಕೂಡ ಈ ಸಂದರ್ಭದಲ್ಲಿ ಈ ಬಾಲಿಕೆಯ ಅಪರಾಧವನ್ನು ಕ್ಷಮಿಸಿರಿ. ವ್ಯಾಸರು ಹೇಳಿದರು, ರಾಜ ಶರ್ಯಾತಿಯು ಅತ್ಯಂತ ದುಃಖಿತನಾಗಿ ನಮ್ರನಾಗಿ ಎದುರಿಗೆ ನಿಂತಿದ್ದನು. ಅವನ ಮಾತನ್ನು ಕೇಳಿ ಚ್ಯವನ ಮುನಿಯು ಇಂತೆಂದನು, ರಾಜನೇ, ನಾನು ಎಂದಿಗೂ ಕೊಂಚವೂ ಕ್ರೋಧಗೊಳ್ಳುವುದಿಲ್ಲ. ನಿನ್ನ ಪುತ್ರಿಯು ನನಗೆ ಕಷ್ಟ ಕೊಟ್ಟಿರುವಳು. ಆದರೂ ನಾನು ಯಾವುದೇ ಶಾಪವನ್ನು ಕೊಡಲಿಲ್ಲ. ಮಹೀಪತೆ, ನಿರಪರಾಧಿಯಾದ ನನ್ನ ಕಣ್ಣುಗಳಿಗೆ ಭಾರಿ ಪೀಡೆಯುಂಟಾಗಿದೆ. ಈ ನೀಚ ಕರ್ಮದ ಪ್ರಭಾವದಿಂದ ನಿಮ್ಮ ಮೇಲೆ ಕಷ್ಟಗಳು ಬಂದಿವೆ ಎಂದು ನಾನು ತಿಳಿಯುತ್ತೇನೆ. ದೇವಿಯ ಭಕ್ತನ ಕುರಿತು ಘೋರ ಅಪರಾಧ ಮಾಡಿ ಯಾವ ವ್ಯಕ್ತಿಯು ತಾನೇ ಸುಖವಾಗಿರಬಲ್ಲನು? ಸಾಕ್ಷಾತ್ ಶಂಕರನೇ ಅವನ ರಕ್ಷಕನಾಗಿದ್ದರೂ ಅವನು ಸುಖವಾಗಿರುವುದು ಅಸಂಭವವೇ ಆಗಿದೆ. ರಾಜನೇ, ನಾನೇನು ಮಾಡಲಿ? ನನ್ನ ಕಣ್ಣುಗಳು ಹೊರಟು ಹೋದವು. ನನ್ನನ್ನು ವೃದ್ಧಾಪ್ಯವು ಆವರಿಸಿದೆ. ಈಗ ಕುರುಡನಾದ ನನ್ನ ಸೇವೆ ಯಾರು ಮಾಡುವರು?
ರಾಜ ಶರ್ಯಾತಿಯು ಹೇಳಿದನು, ಮುನಿವರರೇ, ಅನೇಕ ಸೇವಕರು ತಮ್ಮ ಸೇವೆಯಲ್ಲಿ ಉಪಸ್ಥಿತರಾಗುವರು. ತಾವು ಅಪರಾಧವನ್ನು ಕ್ಷಮಿಸಿರಿ. ಕಾರಣ ತಪಸ್ವಿಗಳ ಕ್ರೋಧವು ಕ್ಷಣಿಕವಾಗಿರುತ್ತದೆ. ಚ್ಯವನರು ಹೇಳಿದರು, ರಾಜನೇ, ನಾನು ನೇತ್ರಹೀನನಾಗಿ ಒಬ್ಬಂಟಿಗನಾಗಿದ್ದು ತಪಸ್ಸಿನಲ್ಲಿ ಹೇಗೆ ಸಫಲನಾಗಬಲ್ಲೆನು? ನಿನ್ನ ಸೇವಕರು ನನ್ನ ಮನಸ್ಸಿನಂತೆ ಸೇವೆ ಹೇಗೆ ಮಾಡಬಲ್ಲರು? ರಾಜನೇ, ನಾನು ಕ್ಷಮಿಸಬೇಕೆಂದು ನೀನು ಹೇಳುವೆಯಾದರೆ ನನ್ನ ಮಾತನ್ನು ಕೇಳು. ನೀನು ನಿನ್ನ ಕಮಲನಯನಿ ಕನ್ಯೆಯನ್ನು ನನ್ನ ಸೇವೆಯಲ್ಲಿ ಒಪ್ಪಿಸಿಬಿಡು. ನಾನು ನಿನ್ನ ಈ ಕನ್ಯೆಯಲ್ಲಿ ಪ್ರಸನ್ನನಾಗುವೆನು. ಈಕೆಯೊಂದಿಗೆ ಎದ್ದು ನಾನು ತಪಸ್ಸು ಮಾಡುವೆನು ಮತ್ತು ಇವಳು ಸೇವೆಯಲ್ಲಿ ತೊಡಗಿರುವಳು. ರಾಜೇಂದ್ರನೇ, ಹೀಗೆ ಮಾಡುವುದರಿಂದ ನಾನು ಹಾಗೂ ನೀನು ಇಬ್ಬರೂ ಸುಖಿಯಾಗುವೆವು. ನಾನು ಸಂತುಷ್ಟನಾದಾಗ ಸೈನಿಕರು ಕೂಡ ಸುಖದಿಂದ ಸಮಯ ಕಳೆಯುವರು. ಇದರಲ್ಲಿ ಯಾವುದೇ ಸಂಶಯವಿಲ್ಲ. ಹೀಗೆ ಮಾಡುವುದರಲ್ಲಿ ನಿನಗೆ ಯಾವ ದೋಷವೂ ತಗಲಲಾರದು. ಕಾರಣ ನಾನು ಸಂಯಮಶೀಲ ತಪಸ್ವಿಯಾಗಿದ್ದೇನೆ. ವ್ಯಾಸರು ಹೇಳುತ್ತಾರೆ, ಜನಮೇಜಯನೇ, ಚ್ಯವನ ಮುನಿಯ ಮಾತನ್ನು ಕೇಳಿ ಶರ್ಯಾತಿಯು ಚಿಂತಾತುರನಾದನು. ಕೊಡುವೆನು ಅಥವಾ ಕೊಡಲಾರೆ ಯಾವ ಮಾತನ್ನು ಈಗ ಅವನ ಬಾಯಿಂದ ಹೊರಡಲಿಲ್ಲ. ಈ ಮುನಿಯು ಕುರುಡರು, ಮುದುಕರು, ಕುರೂಪಿಗಳು ಆಗಿದ್ದಾರೆ. ಇವರಿಗೆ ದೇವಕನ್ಯೆಯಂತಿರುವ ನನ್ನ ಈ ಕನ್ಯೆಯನ್ನು ಒಪ್ಪಿಸಿ ನಾನು ಎಂತಹ ಸುಖವನ್ನು ಪಡೆಯುವೆನು? ಶುಭಾಶುಭ ಕರ್ಮದ ಅರಿವಿದ್ದು ಸ್ವತಃ ಸುಖಿಯಾಗಲಿಕ್ಕಾಗಿ ತನ್ನ ಪುತ್ರಿಯ ಸಂಸಾರ ಜನಿತ ಸುಖದ ಮೇಲೆ ಆಘಾತ ಮಾಡಬಲ್ಲ ಮೂರ್ಖ ಹಾಗೂ ಪಾಪಿಯು ಯಾರಾಗಿರಬಲ್ಲನು? ಈ ಕುರುಡ ಹಾಗೂ ಮುದಿ ಚ್ಯವನ ಮುನಿಯ ಬಳಿಯಲ್ಲಿ ನನ್ನ ಕನ್ಯೆಯು ಹೇಗೆ ಸಮಯ ಕಳೆಯುವಳು? ಬೇಕಾದರೆ ನನಗೆ ದುಃಖವಾಗಲಿ, ಆದರೆ ನಾನು ಸುಕನ್ಯೆಯನ್ನು ಮುನಿಗೆ ಕೊಡಲಾರೆನು. ಹೀಗೆ ವಿಚಾರ ಮಾಡಿದ ಬಳಿಕ ಶರ್ಯಾತಿಯು ಬೇಸರಗೊಂಡು ತನ್ನ ಮನೆಗೆ ಮರಳಿದನು. ಅವನ ಮನಸ್ಸಿನಲ್ಲಿ ಅಸೀಮ ಸಂತಾಪ ಆವರಿಸಿತ್ತು. ಅವನು ಮಂತ್ರಿಗಳನ್ನು ಕರೆಸಿ ಅವರಲ್ಲಿ ವಿಚಾರ ವಿನಿಮಯ ಮಾಡಿ ಅವರಲ್ಲಿ ಕೇಳಿದನು, ಮಂತ್ರಿಗಳೇ, ತಮ್ಮ ಸಮ್ಮತಿಯನ್ನು ಈಗ ಪ್ರಕಟಿಸಿರಿ. ಇಂತಹ ಸಂದರ್ಭದಲ್ಲಿ ನಾನು ಏನು ಮಾಡಬೇಕು? ಕನ್ಯೆಯನ್ನು ಮುನಿಗೆ ಕೊಡಲೆ ಅಥವಾ ದುಃಖಗಳನ್ನು ಸಹಿಸುತ್ತಾ ಇರಲೆ? ಮಂತ್ರಿಗಳು ಹೇಳಿದರು, ಮಹಾರಾಜ, ಇದು ಭಾರಿ ಸಂಕಟದ ಸಮಸ್ಯೆ ಎದುರಿಗೆ ಉಪಸ್ಥಿತವಾಗಿದೆ. ಇಂತಹ ಸಂದರ್ಭದಲ್ಲಿ ನಾವೇನು ಹೇಳಬಹುದು? ಈ ಭಾಗ್ಯಹೀನ ವ್ಯಕ್ತಿಗೆ ಈ ಪರಮ ಸುನ್ ಪರಮ ಸುಕುಮಾರಿ ಸುಕನ್ಯೆಯನ್ನು ಕೊಡುವುದು ಹೇಗೆ ಉಚಿತವಾಗಬಲ್ಲದು? ವ್ಯಾಸರು ಹೇಳುತ್ತಾರೆ, ಅನಂತರ ತಂದೆ ಮತ್ತು ಮಂತ್ರಿಗಳು ಅತ್ಯಂತ ಚಿಂತಿತರಾಗಿರುವುದನ್ನು ನೋಡಿ ಎಲ್ಲ ರಹಸ್ಯವು ಸುಕುಮಾರ್ ರಾಜಕುಮಾರಿ ಸುಕನ್ಯೆಯ ಅರಿವಿಗೆ ಬಂತು. ಆದ್ದರಿಂದ ಅವಳು ನಗುತ್ತಾ ಹೇಳಿದಳು, ಪಿತಾಜಿ, ಈಗ ನೀವು ಎಷ್ಟು ಚಿಂತಾತುರ ಏಕೆ ಆಗಿರುವಿರಿ? ನೀವು ನನಗಾಗಿ ಎಷ್ಟು ದುಃಖಿ ಹಾಗೂ ಬೇಸರಗೊಂಡಿರುವಿರಿ ಎಂಬುದನ್ನು ನಾನು ಅರಿತುಕೊಂಡೆ. ಅಪ್ಪ, ನಾನು ಭಯದಿಂದ ಗಾಬರಿಗೊಂಡ ಮುನಿಯ ಬಳಿಗೆ ಹೋಗಿ ಅವರಿಗೆ ಆಶ್ವಾಸನೆಯನ್ನಿತ್ತು ಆತ್ಮದಾನ ಮಾಡಿ ಅವರನ್ನು ಸಂತೋಷಗೊಳಿಸಲು ಪ್ರಯತ್ನಿಸುವೆನು. ಸುಕನ್ಯೆಯ ಮಾತನ್ನು ಕೇಳಿ ಶರ್ಯಾತಿಯ ಹೃದಯ ದ್ರವಿತವಾಯಿತು. ಜೊತೆಗೆ ಮುಖದಲ್ಲಿ ಪ್ರಸನ್ನತೆಯು ಮೂಡಿತು. ಮಂತ್ರಿಗಳು ಕೇಳುವಂತೆ ಅವಳಲ್ಲಿ ಹೇಳಿದನು, ಮಗಳೇ, ಅತ್ಯಂತ ಸುಕುಮಾರಿಯಾದ ಅಬಲೆ ಕನ್ಯೆಯಾದ ನೀನು ವನದಲ್ಲಿ ಆ ಕುರುಡ ಮುನಿಯ ಸೇವೆಯನ್ನು ಹೇಗೆ ಮಾಡುವೆ? ಅವರು ಅತ್ಯಂತ ಮುದುಕರು, ವಿಶೇಷ ಕ್ರೋಧಿಯೂ ಆಗಿರುವರು. ರೂಪದಲ್ಲಿ ರತಿಯಂತಿರುವ ನಿನ್ನಂತಹ ಕನ್ಯೆಯ ವಿವಾಹವನ್ನು ನಾನು ಆ ಕುರುಡ ಮುನಿಯೊಂದಿಗೆ ಹೇಗೆ ತಾನೇ ಮಾಡಲಿ? ತಮ್ಮ ಸುಖಕ್ಕಾಗಿ ವೃದ್ಧಾಪ್ಯದಿಂದ ಗ್ರಸ್ತ ಶರೀರವುಳ್ಳ ಮುನಿಗೆ ನಿನ್ನನ್ನು ಹೇಗೆ ಒಪ್ಪಿಸಲಿ? ವಯಸ್ಸು, ಜಾತಿ, ಬಲದಲ್ಲಿ ಸಮಾನತೆಯುಳ್ಳ ಧನಧಾನ್ಯಗಳಿಂದ ಸಂಪನ್ನ ಸುಯೋಗ್ಯ ವರನೊಂದಿಗೆ ತನ್ನ ಕನ್ಯೆಯ ವಿವಾಹ ಮಾಡುವುದು ಪಿತನ ಕರ್ತವ್ಯವಾಗಿದೆ. ನಿರ್ಧನನೊಂದಿಗೆ ಸಂಬಂಧ ಬೆಳೆಸುವುದು ಎಂದೂ ಉಚಿತವಲ್ಲ. ಎಲ್ಲಿ ನಿನ್ನ ರೂಪ ಮತ್ತು ಎಲ್ಲಿ ವನದಲ್ಲಿ ವಾಸಿಸುವ ಆ ಮುದಿ ಮುನಿ? ಪರ್ಣಶಾಲೆಯಲ್ಲಿ ಇದ್ದು ನಿರಂತರ ವನವಾಸಿ ಜೀವನ ಕಳೆಯುವವನ ಜೊತೆಗೆ ನಿನ್ನ ಸಂಬಂಧದ ಕಲ್ಪನೆಯಾದರೂ ಹೇಗೆ ಮಾಡಬಹುದು? ನನ್ನ ಹಾಗೂ ಸೈನಿಕರ ಮೃತ್ಯುವು ನನಗೆ ಶ್ರೇಯಸ್ಕರವೆಂದು ತೋರುತ್ತದೆ. ಆದರೆ ಒಬ್ಬ ಕುರುಡನ ಕೈಗೆ ನಿನ್ನನ್ನು ಹೇಗೆ ಒಪ್ಪಿಸಲಿ? ಇದು ನನಗೆ ಇಷ್ಟವಿಲ್ಲ. ಏನಾಗುವುದೋ ಅದು ಆಗಿಯೇ ಆಗುವುದು. ನಾನು ನನ್ನ ಧೈರ್ಯವನ್ನು ಬಿಡಲಾರೆನು. ನೀನು ಶಾಂತ ಚಿತ್ತದಿಂದ ಇರು. ನಾನು ನಿನ್ನನ್ನು ನೇತ್ರಹೀನನಿಗೆ ಎಂದು ಒಪ್ಪಿಸಲಾರೆ. ರಾಜ್ಯ ಹಾಗೂ ಈ ದೇಹ ಇರಲಿ ಅಥವಾ ಹೊರಟು ಹೋಗಲಿ, ನನಗೆ ಪರಿವೆಯಿಲ್ಲ. ಬಾಲಿಕೆ, ಆ ನೇತ್ರಹೀನನಿಗೆ ನಿನ್ನನ್ನು ಕೊಡುವುದರಲ್ಲಿ ನಾನು ಸಹಮತನಾಗಿಲ್ಲ. ತಂದೆಯ ಈ ಮಾತನ್ನು ಕೇಳಿ ಸುಕನ್ಯೆಯು ವಿನಯ ಹಾಗೂ ಪ್ರೇಮಪೂರ್ವಕ ಹೇಳತೊಡಗಿದಳು. ಸುಕನ್ಯೆಯು ಹೇಳಿದಳು, ಅಪ್ಪಾಜಿ, ನೀವು ನನ್ನ ವಿಷಯದಲ್ಲಿ ಚಿಂತಿಸಬಾರದು. ಈಗ ನೀನು ನನ್ನನ್ನು ಮುನಿಗೆ ಒಪ್ಪಿಸಿಬಿಡು. ನನ್ನ ಈ ಕಾರ್ಯದಿಂದ ಸಂಪೂರ್ಣ ಪ್ರಾಣಿಗಳಿಗೆ ಸುಖವಾಗುವ ಈ ಕಾರ್ಯವು ನನಗೆ ಎಷ್ಟು ಒಳ್ಳೆಯ ಮಾತು. ನಾನು ಸಂತುಷ್ಟಳಾಗಿದ್ದು ಆ ಪರಮ ಪಾವನ ಮುನಿಯನ್ನು ಪತಿರೂಪದಿಂದ ಸೇವೆ ಮಾಡುವೆನು. ಆ ವೃದ್ಧ ಮುನಿಯನ್ನು ನಿರ್ಜನ ವನದಲ್ಲಿ ನಾನು ಅತ್ಯಂತ ಭಕ್ತಿಯಿಂದ ಸೇವಿಸುವೆನು. ಸತಿ ಧರ್ಮವನ್ನು ನಾನು ಚೆನ್ನಾಗಿ ತಿಳಿದಿದ್ದೇನೆ. ಪಿತನೇ, ಭೋಗದಲ್ಲಿ ನನಗೆ ಏನೂ ರುಚಿಯಿಲ್ಲ. ನೀವು ನನ್ನ ವಿಷಯದಲ್ಲಿ ನಿಶ್ಚಿಂತರಾಗಿರಿ. ವ್ಯಾಸರು ಹೇಳುತ್ತಾರೆ, ಸುಕನ್ಯೆಯ ಮಾತನ್ನು ಕೇಳಿ ಮಂತ್ರಿಮಂಡಲಿಯು ಅತ್ಯಂತ ಆಶ್ಚರ್ಯದಲ್ಲಿ ಬಿದ್ದರು. ಕೊನೆಗೆ ರಾಜನು ಸುಕನ್ಯೆಯ ಮಾತನ್ನು ಒಪ್ಪಿಕೊಂಡನು ಹಾಗೂ ಮುನಿಯ ಬಳಿಗೆ ಹೋಗಲು ಹೊರಟನು. ಆ ತಪೋಧನ ಮುನಿಯ ಸಮೀಪಕ್ಕೆ ಹೋಗುತ್ತಲೇ ತಲೆಬಾಗಿ ಪ್ರಣಾಮ ಮಾಡಿ ಹೇಳಿದನು, ಸ್ವಾಮಿಯೇ, ನನ್ನ ಕನ್ಯೆಯು ನಿಮ್ಮ ಸೇವೆಯಲ್ಲಿ ಉಪಸ್ಥಿತಳಾಗಿರುವಳು. ಈಕೆಯನ್ನು ನೀವು ವಿಧಿಪೂರ್ವಕ ಸ್ವೀಕರಿಸುವ ಕೃಪೆ ಮಾಡಿರಿ. ಹೀಗೆ ಹೇಳಿ ಶರ್ಯಾತಿಯು ವೈವಾಹಿಕ ವಿಧಿಯನ್ನು ನೆರವೇರಿಸಿ ತನ್ನ ಪುತ್ರಿ ಸುಕನ್ಯೆಯ ಮದುವೆಯನ್ನು ಮುನಿಯೊಂದಿಗೆ ನಡೆಸಿದನು.
ಆ ರಾಜಕುಮಾರಿಯನ್ನು ಪಡೆದು ಮುನಿಯು ಸಂತೋಷಗೊಂಡನು. ರಾಜನು ಬಳುವಳಿಯ ವಸ್ತುಗಳನ್ನು ಕೊಡಲು ಬಯಸುತ್ತಿದ್ದನು. ಆದರೆ ಮುನಿಯು ಅದನ್ನು ಸ್ವೀಕರಿಸಲಿಲ್ಲ. ತನ್ನ ಸೇವಾ ಕಾರ್ಯವು ನೆರವೇರುವಂತೆ ಕೇವಲ ಕನ್ಯೆಯನ್ನು ಮಾತ್ರ ಸ್ವೀಕರಿಸಿದನು. ಮುನಿಯು ಪ್ರಸನ್ನನಾದಾಗ ಎಲ್ಲ ಸೈನಿಕರ ರೋಗವೂ ದೂರವಾಯಿತು. ಅದೇ ಸಮಯದಿಂದ ರಾಜನು ಕೂಡ ಪರಮ ಆಹ್ಲಾದಿತನಾಗಿ ಇರತೊಡಗಿದನು. ರಾಜ ಶರ್ಯಾತಿಯು ಮುನಿಗೆ ಪುತ್ರಿಯನ್ನು ಒಪ್ಪಿಸಿ ಮನೆಗೆ ಹೊರಟಾಗ ಸುಕನ್ಯೆಯು ಏನೋ ಹೇಳಲು ಬಯಸಿದಳು. ಅಪ್ಪಾಜಿ, ನೀವು ನನ್ನ ವಸ್ತ್ರ ಮತ್ತು ಒಡವೆಗಳನ್ನು ತೆಗೆದುಕೊಂಡು ನನಗೆ ವಲ್ಕಲಗಳು ಹಾಗೂ ಮೃಗಚರ್ಮವನ್ನು ದಯಮಾಡಿಕೊಡಿರಿ. ನಾನು ಮುನಿಪತ್ನಿಯರ ವೇಷವನ್ನು ತೊಟ್ಟು ತಪಸ್ಸಿನಲ್ಲಿ ನಿರತಳಾಗಿ ಮುನಿಯ ಸೇವೆ ಮಾಡುವೆನು. ಇದರಿಂದ ಧರಾತಳ ರಸಾತಳ ಸ್ವರ್ಗದಲ್ಲಿಯೂ ನಿನ್ನ ಕೀರ್ತಿಯು ಅಕ್ಷುಣ್ಣವಾಗಿ ಇರಬಲ್ಲದು. ಪರಲೋಕದಲ್ಲಿ ಸುಖಿಯಾಗಿರಲು ನಾನು ನಿರಂತರ ಮುನಿಯ ಸೇವೆಯಲ್ಲಿ ಸಂಲಗ್ನಳಾಗಿರುವೆನು. ನಾನು ನನ್ನ ಸುಂದರಳು ತರುಣಳು ಆದ ಕನ್ಯೆಯನ್ನು ನೇತ್ರಹೀನ ವೃದ್ಧಮುನಿಗೆ ಒಪ್ಪಿಸಿದೆ. ಎಲ್ಲಿಯಾದರೂ ಈಕೆಯು ಆಚರಣೆಯಲ್ಲಿ ಭ್ರಷ್ಟವಾದರೆ ಅನಿಷ್ಟವಾಗಬಹುದು. ಹೀಗೆ ನೀವು ಎಂದೂ ಚಿಂತಿಸಬೇಡಿರಿ. ವಸಿಷ್ಠರ ಪತ್ನಿ ಅರುಂಧತಿ, ಅತ್ರಿಯ ಸಾಧ್ವಿ ಭಾರ್ಯೆ ಅನಸೂಯ ಸ್ವರ್ಗದಲ್ಲಿ ಪ್ರಸಿದ್ಧನಾಗಿರುವಂತೆಯೇ ನಾನು ಕೂಡ ಧರಾತಳದಲ್ಲಿ ಗೌರವವನ್ನು ಪಡೆಯುವೆನು. ಈ ವಿಷಯದಲ್ಲಿ ಸ್ವಲ್ಪವೂ ಚಿಂತಿಸಬಾರದು. ರಾಜ ಶರ್ಯಾತಿಯು ಮಹಾಧರ್ಮಜ್ಞನಾಗಿದ್ದನು. ತನ್ನ ಪುತ್ರಿ ಸುಕನ್ಯೆಯ ಮಾತನ್ನು ಕೇಳಿ ಅವನು ಆಕೆಗೆ ವಲ್ಕಲಗಳನ್ನು ಕೊಟ್ಟನು. ಆದರೆ ಅದನ್ನು ನೋಡಿ ಅವನ ಕಣ್ಣುಗಳಲ್ಲಿ ನೀರೂರಿತು. ಸುಕನ್ಯೆಯು ಕೂಡಲೇ ವಸ್ತ್ರಭೂಷಣಗಳನ್ನು ಬಿಚ್ಚಿಟ್ಟು ಮುನಿಪತ್ನಿಯ ವೇಷವನ್ನು ಧರಿಸಿದಳು. ಮಹಾರಾಜ ಶರ್ಯಾತಿಯು ಬೇಸರಗೊಂಡು ಕೆಲವು ಸಮಯ ಅಲ್ಲೇ ಉಳಿದನು. ರಾಜಕುಮಾರಿಯು ವಲ್ಕಲ ಮೃಗಚರ್ಮವನ್ನು ತೊಟ್ಟಿರುವುದನ್ನು ನೋಡಿ ಅಲ್ಲಿ ನೆರೆದ ಜನರೆಲ್ಲರೂ ಅತ್ತು ಬಿಟ್ಟರು. ಎಲ್ಲರೂ ನಡುಗಿ ಹೋದರು. ಎಲ್ಲರ ಮನಸ್ಸಿನಲ್ಲಿ ಸಂತಾಪ ಉಂಟಾಯಿತು. ರಾಜನೇ ಮತ್ತೆ ತನ್ನ ಪುಣ್ಯಮಯಿ ಸಾಧ್ವಿ ಕನ್ಯೆಯಿಂದ ಬೀಳ್ಕೊಂಡು ಆಕೆಯನ್ನು ಅಲ್ಲೇ ಬಿಟ್ಟು ಶರ್ಯಾತಿಯು ಮಂತ್ರಿಗಳೊಂದಿಗೆ ತನ್ನ ನಗರಕ್ಕೆ ಹೊರಟು ಹೋದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.